ರಜತ್ ವರ್ಸಸ್ ಗಿಲ್ಲಿ ನಟ. ಮಂಜಣ್ಣ ರಜತ್ ಇಬ್ರು ಸೇರಿ ಗಿಲ್ಲಿನ ಕೆಳಗಡೆ ಇಳಿಸ್ಬೇಕು ಅಂತಾನೆ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಆದ್ರೆ ಗಿಲ್ಲಿ ನಟ ಯಾರಿಗೂ ಬೊಕ್ತಾ ಇಲ್ಲ. ಅಷ್ಟೊಂದು ಬಾಯಿ ಇಟ್ಕೊಂಡು ಎಲ್ಲಾರ್ಗು ರೋದನೆ ಕೊಟ್ಟು ಹೋದ್ ಸೀಸನ್ ಅಲ್ಲಿ ಅಷ್ಟೊಂದು ಜಾತ್ರೆ ಸೃಷ್ಟಿ ಮಾಡಿದಂತ ರಜತ್ ಅವ್ರಿಗೆ ಸರಿಯಾಗಿರ್ತಕ್ಕಂಥ ಕಂಟೆಸ್ಟೆಂಟ್, ಸರಿಯಾಗಿ ಬಾಯಿ ಕೊಡ್ತಿರ್ತಕ್ಕಂಥ ಕಂಟೆಸ್ಟೆಂಟ್ ನಮ್ಮ ಗಿಲ್ಲಿ ನಟ. ಹೌದು, ನಿನ್ನೆ ಒಂದು ಎಪಿಸೋಡ್ ಅಲ್ಲಿ ಎಲ್ಲರೂ ಕೂಡ ನೋಡಿರ್ಬೋದು ರಜತ್ ವರ್ಸಸ್ ಗಿಲ್ಲಿ ನಟ. ಸ್ಟಾರ್ಟಿಂಗ್ ಅಲ್ಲಿ ಬೇಕು ಬೇಕಂತ ಇವರಲ್ಲಿ ಶುರು ಮಾಡಿದ್ಯಾರು, ಇವರಲ್ಲಿ ಯಾರು ಒಳ್ಳೆಯವರು ಯಾರು ಕೆಟ್ಟವರು ಅಂತ ನಾನು ಕೇಳ್ತಾ ಇಲ್ಲ. ತಪ್ಪು ಯಾರಿಂದ ಮೊದಲು ಶುರುವಾಯ್ತು, ಇವರಿಬ್ಬರ ಒಂದು ಜಗಳ, ಇವರಿಬ್ಬರಿಗೂ ಕೂಡ ಪೈಪೋಟಿ ಬೀಳೋದಿಕ್ಕೆ ಫಸ್ಟ್ ಯಾರು ಶುರು ಮಾಡಿದ್ದು? ಬನ್ನಿ ಹಾಗಾದ್ರೆ ಅದ್ರ ಬಗ್ಗೆ ಒಂದಷ್ಟು ಮಾತುಕತೆ ಆಡೋಣ. ಹಾಗೆ ಅದಕ್ಕಿಂತ ಮುಂಚೆ ಇವತ್ತಿನ ಬಿಗ್ ಬಾಸ್ ಪ್ರೊಮೋ ರಿಲೀಸ್ ಆಗಿದೆ. ಆ ಒಂದು ಪ್ರೊಮೋದಲ್ಲಿ ಏನೆಲ್ಲ ಹಿಂಟ್ ಬಿಟ್ಕೊಟ್ಟಿದ್ದಾರೆ, ಯಾರು ಯಾರು ಉರ್ಸಿದ್ದಾರೆ, ಗಿಲ್ಲಿ ನಟ ರಜತ್ ಅವ್ರಿಗೆ ಸರಿಯಾಗಿ ಟಿಕ್ಕಾ ಉರ್ಸಿದಾನೆ ಅಂತಂದೇಳಿ ಸರಿಯಾಗಿ ಗೊತ್ತಾಗ್ತಾ ಇದೆ. ಆ ಒಂದಷ್ಟು ಹಿಂಟ್ಗಳನ್ನ ಬಿಗ್ ಬಾಸ್ ಪ್ರೊಮೋ ಇವತ್ತಿನ ಒಂದು ಎಪಿಸೋಡ್ ಅಲ್ಲಿ ಬಿಟ್ಕೊಟ್ಟಿದೆ. ಸೊ ಹಾಗಾದ್ರೆ ಈ ಒಂದು ಪ್ರೊಮೋ ನೋಡಿದ್ಮೇಲೆ ನನಗಂತೂ ತುಂಬಾ ಖುಷಿ ಆಯ್ತು. ರಜತ್ ವರ್ಸಸ್ ಗಿಲ್ಲಿ ನಟ ಈ ಒಂದು ಪೈಪೋಟಿ ಬಗ್ಗೆ ಮಾತಾಡ್ಬೇಕು ಅಂತ ಈ ಒಂದು ವಿಡಿಯೋ. ಬನ್ನಿ ಹಾಗಾದ್ರೆ ತಡ ಮಾಡದೆ ಆದಷ್ಟು ಬೇಗ ವಿಡಿಯೋನ ಶುರು ಮಾಡೋಣ. ಮೊದಲನೇದಾಗಿ
ಅತಿಥಿಗಳ ಮನರಂಜಿಸಲು ಮನರಂಜನಾ ಕಾರ್ಯಕ್ರಮ ಆಯೋಜಿಸಬೇಕು.
ಓಕೆ, ಬಿಗ್ ಬಾಸ್ ಮನೆಗೆ ನಿನ್ನೆ ರಜತ್ ಅವರು, ತ್ರಿವಿಕ್ರಮ್ ಅವರು, ಮಂಜಣ್ಣ, ಹಾಗೆ ಮೋಕ್ಷಿತಾ, ಹಾಗೆ ಚೈತ್ರ ಅವರು, ಈ 5 ಜನ ಬಂದಿದ್ರು, ಗೆಸ್ಟ್ ಆಗಿ ಬಂದಿದ್ರು. ಅಂದ್ರೆ ಈಗ ಬಿಗ್ ಬಾಸ್ ಮನೆ ಈ ವಾರದಲ್ಲಿ ಒಂದು ಹೋಟೆಲ್ ಆಗಿರುತ್ತೆ. ಹೋಟೆಲ್ ಅಲ್ಲಿ 3 ದಿನ ಅವರು ಹೋಟೆಲ್ ಅಲ್ಲಿ ಸ್ಟೇ ಆಗಿ ಬಂದಿದ್ದಾರೆ ಅನ್ನೋ ರೀತಿ ಇರುತ್ತೆ. ಸೊ ಅದು ಹೋಟೆಲ್ ರೆಸಾರ್ಟ್ ತರ ಆಗಿರುತ್ತೆ ಈಗ. ಸೊ ಈಗ ಈವ್ನಿಂಗ್ ಅಲ್ಲಿ ಒಂದು ಪಾರ್ಟಿ ಇರುತ್ತೆ. ಮಂಜಣ್ಣಂಗೆ ಮದುವೆ ಫಿಕ್ಸ್ ಆಗಿದೆ, ಹಾಗಾಗಿ ಒಂದು ಪಾರ್ಟಿ ಅರೇಂಜ್ ಮಾಡಿದ್ದಾರೆ. ಆ ಒಂದು ಪಾರ್ಟಿಲಿ ಎಲ್ಲರೂ ಕೂಡ ಒಂದಷ್ಟು ಚೆನ್ನಾಗಿ ಎಂಜಾಯ್ ಮಾಡ್ತಾ ಇದ್ದಾರೆ. ಬಿಗ್ ಬಾಸ್ ಒಂದಷ್ಟು ರೂಲ್ಸ್ ಗಳನ್ನ ಕೂಡ ಕೊಟ್ಟಿದ್ರು, ಸ್ವಲ್ಪ ಉರ್ಸ್ಬೇಕಾಗತ್ತೆ ಒಂದಷ್ಟು ಜನಕ್ಕೆ, ಬಿಗ್ ಬಾಸ್ ರೂಲ್ಸ್ ಗಳನ್ನ ಬ್ರೇಕ್ ಮಾಡದ ರೀತಿ ಉರ್ಸ್ಬೇಕಾಗತ್ತೆ ಅಂತ. ಸೊ ಇದು ಈ ಒಂದು ಸರಿಯಾಗಿರ್ತಕ್ಕಂಥ ಅವಕಾಶನ ಸರಿಯಾಗಿ ಯೂಸ್ ಮಾಡ್ಕೊಂಡು ಗಿಲ್ಲಿ ನಟ ಎಷ್ಟು ಚೆನ್ನಾಗಿ ಉರ್ಸಿದಾನೆ ಅಂತಂದ್ರೆ ಅದ್ರ ಬಗ್ಗೆ ಒಂದು ಹಿಂಟ್ ಬಿಟ್ಕೊಟ್ಟಿರೋದು. ಬಿಗ್ ಬಾಸ್ ಮನೇಲಿ ಎಲ್ಲರೂ ಕೂಡ ಎಂಜಾಯ್ ಮಾಡ್ತಾ ಇದ್ದಾರೆ. ಅದನ್ನ ನೋಡಿ ಅತಿಥಿಗಳಾಗಿರ್ತಕ್ಕಂಥ ಓಲ್ಡ್ ಕಂಟೆಸ್ಟೆಂಟ್ಗಳು ಎಂಜಾಯ್ ಮಾಡ್ತಾ ಇದ್ದಾರೆ. ಹಾಗಾದ್ರೆ ಇಲ್ಲಿ ಫಸ್ಟ್ ಹೈಲೈಟ್ ಆಗ್ತಿರ್ತಕ್ಕಂಥ, ಫಸ್ಟ್ ಬಿಟ್ಕೊಟ್ಟಿರ್ತಕ್ಕಂಥ ಡೈಲಾಗ್ ಯಾವುದು?
ಆ ಒಂದು ತರ ಯಾರ್ಯಾರ ಬರ್ತಾರೋ ಅನ್ಕಂಡೆ, ಇವ್ರು ಬಂದ್ಮೇಲೆ ವ್ಯಾಥೋ.
ವಾವ್ ಅನ್ನೋ ರೀತಿ ಯಾರಾದ್ರೂ ಬರ್ತಾರೆ ಅನ್ಕೊಂಡ್ವಿ, ಆದ್ರೆ ವ್ಯಾಕ್ ಅಂತಂದೇಳಿ ವಾಂತಿ ಬರೋ ತರ ಇವ್ರು ಬಂದ್ರು ಅಂತ ಫಸ್ಟ್ ಪಾಯಿಂಟ್. ಈ ಒಂದು ಪಾಯಿಂಟ್ ಕೇಳಿದಾಗ ಎಲ್ಲರೂ ಕೂಡ ನಗ್ತಾ ಇರ್ತಾರೆ. ನಗ್ತಿದ್ದವ್ರು ಇಮಿಡಿಯೇಟ್ಲಿ ಸೀರಿಯಸ್ ಆಗಿ ಹೋಗ್ತಾರೆ. ಓಲ್ಡ್ ಕಂಟೆಸ್ಟೆಂಟ್ ಒಬ್ಬರ ಮುಖದಲ್ಲೂ ಕೂಡ ನಗು ಇರಲ್ಲ, ಆ ರೇಂಜಿಗೆ ಸೀರಿಯಸ್ ಆಗಿ ಹೋಗ್ತಾರೆ. ಒಟ್ನಲ್ಲಿ ಗಿಲ್ಲಿ ಯಾಕಾದ್ರೂ ಇದಾನೋ, ನಾವೇನೋ ನಮ್ದೇ ಐಪ್ ಆಗುತ್ತೆ, ನಾವೇನೋ ಸಾಧಿಸ್ತೀವಿ ಅಂತ ಬಂದ್ರೆ ಇಲ್ಲಿ ಗಿಲ್ಲಿ ನಮ್ಮ ಮರ್ಯಾದೆ ತೆಗಿತಾ ಇದ್ದಾನೆ, ನಮ್ಮ ರೇಂಜಿನ ಕಡಿಮೆ ಮಾಡ್ತಾ ಇದ್ದಾನೆ, ನಾವೇ ರೋದ್ನೆಗಳು ಅಂತ ನಾವ್ ಅನ್ಕೊಂಡಿದ್ವಿ, ಗಿಲ್ಲಿಗೆ ಬಾಯಿ ಕೊಡಕ್ ಆಗ್ತಾ ಇಲ್ವಲ್ಲಪ್ಪ, ಇವನು ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಇದ್ದಾನೆ ಮೆಂಟಲಿ, ಮಾತಲ್ಲಂತೂ ಇವನನ್ನು ಸೋಲ್ಸೋರು ಯಾರು ಇಲ್ಲ ಅನ್ನೋದು ನೀಟಾಗಿ ಗೊತ್ತಾಗಿದೆ. ಸೊ ಇಮಿಡಿಯೇಟ್ಲಿ ಕೋಪ ನೆತ್ತಿಗೇರಿದೆ. ಬನ್ನಿ ಹಾಗಾದ್ರೆ ನೆಕ್ಸ್ಟ್ ಏನಾಗಿದೆ ನೋಡೋಣ.
ಐದ್ ಜನ ನೆಂಟರು ಬಂದ್ರು, ತಿಂದ್ರು ತಿಂದ್ರು ತಿಂದ್ರು, ತಿಂದ ಮೇಲೂ ದೌಲತ್ತು ತಿಂದ.
5 ಜನ ನೆಂಟರು ಬಂದ್ರು, ತಿಂದ್ರು ತಿಂದ್ರು ತಿಂದ್ರು, ಸರಿಯಾಗಿ ಗಂಟ್ಲಿಗೆ ಬರೋವರೆಗೂ ತಿಂದ್ರು.
ತಿಂದ ಮೇಲೂ ದೌಲತ್. ಕರೆಕ್ಟ್ ಅಲ್ವಾ? ಆಕ್ಚುಲಿ ನಾನು ಈ ಮಾತನ್ನ ಕರೆಕ್ಟ್ ಅಂತಾನೆ ಹೇಳ್ತೀನಿ. ಯಾಕೆ ಗೊತ್ತಾ? ಬಿಗ್ ಬಾಸ್ ಮನೆಗೆ ನಿನ್ನೆ ಎಂಟ್ರಿ ಕೊಡ್ತಿದ್ದಾಗೇನೆ ಗಿಲ್ಲಿ ಹೋಗ್ಬಿಟ್ಟು ಮಂಜಣ್ಣ ಅವರಿಗೆ ರೆಸ್ಪೆಕ್ಟ್ ಕೊಡೋದಿಕ್ಕೆ ಅಂತ ಹೋಗ್ತಾನೆ. ಆಗ ಬ್ಯಾಗ ಲಗೇಜ್ ಇದೆ, ತಗೊಂಡು ಒಳಗಡೆ ಹಾಕು ಅಂತ ಗತ್ತು ತೋರಿಸ್ತಾರೆ ಮಂಜಣ್ಣ. ಹಾಗಾದ್ರೆ ಫಸ್ಟ್ ಟ್ರಿಗರ್ ಮಾಡಿದ್ದು ಯಾರು? ಮಂಜಣ್ಣ. ಸೊ ಆಬ್ವಿಯಸ್ಲಿ ಹಂಗ್ ನೋಡ್ಕೊಂಡ್ರೆ ಅವ್ರು ವೆಯ್ಟರ್ ಕಂಟ್ರಿ ಮಾಡಿಸ್ಕೊ ಆ ಒಂದು ಲೀಸ್ಟ್ ಅಲ್ಲಿ ನೋಡ್ಕೊಂಡ್ರೆ ಆ ತರ ಆ ಒಂದು ಕೆಲಸ ಮಾಡುವಂತ ಕೆಪಾಬಿಲಿಟಿ ಇದ್ದದ್ದು ಅಶ್ವಿನಿ ಗೌಡ ಅವರು ಕೂಡ ಅದೇ ಒಂದು ಪೊಸಿಷನ್ ಇದ್ರು, ಈ ಕಡೆ ಮಾಳೋರು ಕೂಡ ಇದ್ರು, ಮಾಡಿಸ್ಬೋದಾಗಿತ್ತು. ಬರೀ ಗಿಲ್ಲಿಗೆ ಮಾತ್ರ ಯಾಕೆ? ಸೊ ಇವ್ರು ಕೂಡ ಅಡ್ವಾಂಟೇಜ್ ತಗೊಂಡ್ರು. ಸೊ ಅವನು ಕೂಡ ಅಡ್ವಾಂಟೇಜ್ ತಗೊಂಡ್ರೆ ಹೆಂಗಿರುತ್ತೆ ಅಂತ ತೋರಿಸ್ಬೇಕಲ್ಲ, ಸೊ ಅದನ್ನ ತೋರಿಸ್ಬೇಕಂತ ಅವನು ನಿಂತ್ಕೊಂತಾನೆ. ಸೊ ಹಾಗಾದ್ರೆ ಈ ಒಂದು ಮಾತನ್ನ ಹೇಳ್ತಾನೆ, 5 ಜನ ಬಂದ್ರು, ತಿಂದ್ರು ತಿಂದ್ರು ತಿಂದ್ರು, ಚೆನ್ನಾಗಿ ದೌಲತ್ ತೋರ್ಸಿದ್ರು ಅಂತ. ಕರೆಕ್ಟು. ಚೆನ್ನಾಗಿ ತಿನ್ನೋದು ತಿಂದ್ಬಿಟ್ಟು ರೂಮಲ್ಲಿ ಹೋಗ್ಬಿಟ್ಟು ರಜತ್ ಅವ್ರೊಂದು ಮಾತು ಹೇಳ್ತಾರೆ. ಗ್ರೂಪಲ್ಲಿ ಒಂದು ಡಿಸ್ಕಷನ್ ನಡೀತಾ ಇರುತ್ತೆ, ರಜತ್ ಅವ್ರದ್ದು ಒಂದು ಡಿಸ್ಕಷನ್ ನಡೀತಾ ಇರುತ್ತೆ, ತುಂಬಾ ಚೆನ್ನಾಗಿ ಆಡ್ಕೊಂಡು ನಗ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ಡೋರ್ ಓಪನ್ ಮಾಡ್ಬಿಟ್ಟು ಏನಾಯ್ತು ನನ್ಗೆ ಸ್ವಲ್ಪ ಹೇಳಿ ಅಂತ ಹೇಳಿ ಗಿಲ್ಲಿ ಎಂಟ್ರಿ ಕೊಟ್ರೆ, ನಿಂಗೆ ಯಾಕೆ ಬೇಕದು, ಡ್ಯಾಶ್ ಮುಚ್ಕೊಂಡು ಹೋಗಲೇ ಅಂತಂದೇಳಿ ರಜತ್ ಅವ್ರು ಹೇಳ್ತಾರೆ. ಬಟ್ ಅದನ್ನ ಮ್ಯೂಟ್ ಮಾಡಿದ್ದಾರೆ ಎಪಿಸೋಡ್ ಅಲ್ಲಿ. 24x7 live ನೋಡಿದ್ರೆ ಗೊತ್ತಾಗಿರುತ್ತೆ. ಹಾಗಾದ್ರೆ ಗಿಲ್ಲಿ ಮಾತಾಡದಂತ ಬಿಟ್ಟಿ ಊಟದನ್ನ ಪ್ರಮೋದಲ್ಲಿ ಹಾಕೋತಾರೆ, ಈ ಮಾತನ್ನ ಮ್ಯೂಟ್ ಮಾಡ್ತಾರೆ 24x7 live ಅಲ್ಲಿ. ತುಂಬಾ ಚೆನ್ನಾಗಿದೆ ಇದು. ಓಕೆ, ಯಾಕೆ ಕಾಂಟ್ರವರ್ಸಿ ಆಗುತ್ತೆ ಅದಕ್ಕೋಸ್ಕರ. ಹಾಗಾದ್ರೆ ಈ ಒಂದು ಮಾತನ್ನ ಹೇಳಿದ್ದಕ್ಕೆ ನಿಜವಾಗ್ಲೂ ಆ ಒಂದು ಜಾಗದಲ್ಲಿ ಯಾರಿದ್ರು ಕೂಡ ಟ್ರಿಗರ್ ಆಗ್ತಾ ಇದ್ರು, ಒಳಗಡೆ ರಿವೆಂಜ್ ತೀರ್ಸ್ಕೋಬೇಕಂತ ಒಳಗಡೆ ಫಿಕ್ಸ್ ಆಗ್ತಾ ಇದ್ರು. ಆ ಒಂದು ಜಾಗದಲ್ಲಿ ನಿಂತು ಇಮಿಡಿಯೇಟ್ಲಿ ಗಿಲ್ಲಿ ಹೆಂಗ್ ಕೊಡ್ಬೇಕಂಗ್ ಕೊಟ್ಟ, ಒಂದು ಹೆಸರು ಕೂಡ ಕೊಟ್ಟ, ಆಫ್ ರಜತ್ ಅಂತಂದೇಳಿ. ಓಕೆ, ಅಷ್ಟು ತಿಂದ್ಬಿಟ್ಟು ಅಷ್ಟೆಲ್ಲ ಮಾಡಿ ಮತ್ತೆ ದೌಲತ್ ತೋರಿಸಿದ ಅವರೇನೆ. ಕರೆಕ್ಟ್ ಆಗಿದೆ ಆ ಮಾತು, ಇದನ್ನ ನಾನು ತಪ್ಪು ಅಂತ ಹೇಳೋದೇ ಇಲ್ಲ. ಬನ್ನಿ ನೆಕ್ಸ್ಟ್ ಏನಾಗಿದೆ ನೋಡೋಣ.
ತಿಂದಾಕು ಅವ್ರಿಗೆ ಇಷ್ಟಿರ್ಬೇಕಾದ್ರೆ ತಂದಾಕವ್ರು ನಾವು, ನಮ್ಗೆ ಇಷ್ಟಿರ್ಬೇಡ.
ತಿಂದಾಕೋ ನಿಮ್ಗೆ ಎಷ್ಟಿರ್ಬೇಕಾದ್ರೆ ತಂದಾಕೋ ನಮಗಿನ್ ಎಷ್ಟಿರ್ಬೇಡ. ಕರೆಕ್ಟ್ ಆಗಿದೆ. ಫಸ್ಟ್ ಆಫ್ ಆಲ್ ರಜತ್ ಅವರು ಮಂಜಣ್ಣ ಅವರು ಮಾಡಿದ ಮೊದಲನೇ ತಪ್ಪೇನ್ ಗೊತ್ತಾ? ಬಿಗ್ ಬಾಸ್ ಮನೆ ಒಳಗಡೆ ಹೋದ್ಮೇಲೆ ಸೈಲೆಂಟ್ ಆಗಿರೋದನ್ ಬಿಟ್ಟು ಗಿಲ್ಲಿನ ಎದುರು ಹಾಕೊಂಡಿತ್ತು. ಗಿಲ್ಲಿ ಕಾಮಿಡಿಯನ್ನು ಅವನ ಎದುರುಗಡೆ ಕಾಮಿಡಿ ಮಾಡ್ಬೋದು, ಕಾಮಿಡಿ ಆಗಿರ್ತಾನೆ, ನಗಿಸ್ಬೋದು, ಅವನ್ನ ಕಾಲು ಎಳ್ಕೊಂಡು ಹೆಂಗೋ ನಾವು ಬಿಗ್ ಬಾಸ್ ಮನೇಲಿ ಇರೋರ್ಗು ಹೆಸರು ಮಾಡ್ಕೊಂಡು ಹೊರಗಡೆ ಬಂದ್ಬಿಟ್ರೆ ಹೊರಗಡೆ TRP ಚೆನ್ನಾಗಿರುತ್ತೆ, ಹೊರಗಡೆ ಹೆಸರು ಚೆನ್ನಾಗಿರುತ್ತೆ, ನಾವು ಗಿಲ್ಲಿ ಮುಂದೆ ದೊಡ್ಡವರಾಗ್ಬಿಟ್ಟು ಗಿಲ್ಲಿ ಮುಂದೆ ಏನೋ ದೊಡ್ಡದಾಗೇನೋ ನಾವು ಸಾಧಿಸ್ಕೊಂಡ್ ಬಂದ್ಬಿಟ್ಟಿವಿ ಅಂತಂದೇಳಿ ಪ್ರೂವ್ ಮಾಡ್ಬೇಕಂತ ಹೋಗಿ ಮಣ್ಣು ತಿನ್ನೋ ಕೆಲಸ ಮಾಡ್ಕೊಂಡ್ರು ಇವರಿಬ್ರು. ಇನ್ನು ಮಿಕ್ಕಿದವ್ರು ಓಕೆ, ತ್ರಿವಿಕ್ರಮ್ ಅವರು ಸೆಂಟ್ರಲ್ ಬಂದ್ಬಿಟ್ಟು ನಾನೊಂದ್ ಸ್ವಲ್ಪ ಏನೋ ಮಾಡ್ತೀನಿ ಕಂಡ್ರು, ನಾನೊಂದ್ ಸ್ವಲ್ಪ ಏನೋ ಮಾಡ್ತೀನಿ ಕಂಡ್ರು ಅಂತ ಟೇಬಲ್ ಬಡಿಯೋದು ಅದ್ ಬಡಿಯೋದು ಮಾಡಕ್ ಹೋದ್ರು. ಬಟ್ ಅವ್ರಿಗೆ ಅದೆಲ್ಲ ಸೂಟ್ ಆಗಲ್ಲ. ಯಾಕೆಂತಂದ್ರೆ ಲಾಸ್ಟ್ ಸೀಸನ್ ಬಿಗ್ ಬಾಸ್ ಮನೇಲಿ ಇದ್ದಾಗಲೇ ಅವ್ರು ಏನಕ್ಕೆ ಗುಡ್ಡೆ ಹಾಕ್ಲಿಲ್ಲ. ಸೇಫ್ ಆಗಿ ಸೇಫ್ ಆಗಿ ಸೇಫ್ ಆಗಿ ಆದಷ್ಟು ಫ್ಯಾನ್ಸ್ಗಳೇ ಅವ್ರನ್ನ ತಗೊಂಡು ಮುಂದಕ್ಕೆ ಹೋದ್ರು. ಸೈಲೆಂಟ್ ಆಗಿರ್ತಾರೆ ಹುಡುಗ ಅಂತಂದೇಳಿ, ಟಾಸ್ಕ್ಗಳನ್ನ ಚೆನ್ನಾಗಿ ಆಡ್ತಾರೆ, ಅದ್ಬಿಟ್ಟು ಬೇರೆ ಏನಿಲ್ಲ, it's okay ಅಂತಂದೇಳಿ ಪಾಪ ಒಂದು ಸಿಂಪತಿ ವೇಲ್ ತಗೊಂಡೋದ್ರು. ಅಲ್ಲೇನು ತೋರ್ಸಕ್ ಆಗಿರ್ಲಿಲ್ಲ ಅವ್ರಿಗೆ, ಇವಾಗ ತೋರಿಸ್ತಾ ಇದಾರೆ. It's okay, ಪರವಾಗಿಲ್ಲ, ಅಲ್ಲೊಂದು ಪರ್ಫಾರ್ಮೆನ್ಸ್ ಮಾಡ್ಬೇಕಾಗತ್ತೆ, ಎಂಟರ್ಟೈನ್ಮೆಂಟ್ ಮಾಡ್ಬೇಕಾಗತ್ತೆ, ಅದನ್ನ ಒಪ್ಕೊಂತೀನಿ. ಓಕೆ, ನೆಕ್ಸ್ಟ್ ಈ ಒಂದು ಮಾತನ್ನ ಹೇಳಿದ್ದು, ತಿಂದಾಕೋ ನಿಮ್ಗೆ ಎಷ್ಟಿರ್ಬೇಕಾದ್ರೆ ತಂದಾಕೋ ನಮಗಿನ್ ಎಷ್ಟಿರ್ಬೇಡ ಅಂತ ಹೇಳದಂತ ಮಾತಿಂದ ಏನೆಲ್ಲ ಆಗುತ್ತೆ, ಏನೆಲ್ಲ ಅವಾಂತರ ಆಗಿದೆ, ಯಾರೆಲ್ಲ ಉರ್ಕೊಂಡಿದ್ದಾರೆ, ಏನೆಲ್ಲ ಉರ್ಕೊಂಡು ಮಾತಾಡ್ತಾ ಇದಾರೆ, ಬನ್ನಿ ನೋಡೋಣ.
ಅಲ್ಲ, ಏನ್ ಮಾತಾಡ್ಬೇಕು ಅಂತ ಮಾತಾಡ್ತಾ ಇದ್ಯಾ ಗಿಲ್ಲಿ ನೀನು?
ಅಲ್ಲ ಸರ್, ಹೇಳಿದ್ದು.
ಅಲ್ಲ, ಒಳ್ಳೆ ಮೂಮೆಂಟ್ ಯಾಕೆ ಕಾಲ್ ಮಾಡ್ತಾ ಇದ್ಯಾ?
ಅಲ್ಲ, ಏನ್ ಮಾತಾಡ್ಬೇಕಂತ ಮಾತಾಡ್ತಿದ್ಯಾ ಗಿಲ್ಲಿ ನೀನು? ಒಳ್ಳೆ ಮೂಮೆಂಟ್ ಯಾಕೆ ಹಾಳು ಮಾಡ್ತಾ ಇದೀಯಾ?
ರಜತ್ ಅವ್ರಿಗೆ ಗೊತ್ತಾಗೋಯ್ತು, ನನ್ನನ್ನು ಸರಿಯಾಗಿ ಉರಿಸ್ತಾವ್ ಇವನು, ಇನ್ನ ನಾನು ಇವನ್ನ ಮಾತಲ್ಲಿ ಗೆಲ್ಲಕ್ಕಾಗಲ್ಲ, ಸೊ ಈಗ ನನಗೆ ತಿರ್ಗಿಸ್ಬೇಕು ಅಂತಂದೇಳಿ. ಯಾವ ರೀತಿ ತಿರ್ಗಿಸ್ತಾ ಇದಾರೆ ಅಂತಂದ್ರೆ, ಗಿಲ್ಲಿ ಏನೋ ತಪ್ಪು ಮಾಡ್ತಾ ಇದ್ದಾನೆ, ರೆಸ್ಪೆಕ್ಟ್ ಕೊಡ್ತಾ ಇಲ್ಲ, ಮಾತಾಡ್ತಾ ಇಲ್ಲ, ತುಂಬಾ ಅವಮಾನ ಮಾಡ್ತಾ ಇದ್ದಾನೆ, ಇದು ಒಂಥರ ಅವಮರ್ಯಾದೆ ಆಗ್ತಾ ಇದೆ ನಮ್ಗೆ, ಸರಿಯಲ್ಲ ಇದು ಅಂತಂದೇಳಿ, ಒಳ್ಳೆ ಮೂಮೆಂಟ್ ಯಾಕೆ ಹಾಳು ಮಾಡ್ತಾ ಇದೆಯಾ, ಏನ್ ಮಾತಾಡ್ತಾ ಇದೆಯಾ ನೀನು ಅಂತಂದೇಳಿ. ಅಂದ್ರೆ ಅವಂದೇ ತಪ್ಪು ಅಂತಾರ. ಹಾಗಾದ್ರೆ ಇವ್ರು ಒಳಗಡೆ ಕುತ್ಕೊಂಡು ರೂಮಲ್ಲಿ ಮಾತಾಡಿದ್ರಲ್ಲ, ತಿಗಾ ಮುಚ್ಕೊಂಡು ಹೋಗು ಅಂತಂದೇಳಿ, ಆ ಒಂದು ಮಾತೇನು? ಸೊ ಆ ಮಾತಿಗೆ ಪಾಪ ಅಷ್ಟೆಲ್ಲ ಅನಿಸ್ಕೊಂಡು ಗಿಲ್ಲಿ ಒಳ್ಳೆ ಅವಕಾಶಕ್ಕೋಸ್ಕರ ಕಾಯ್ತಾ ಇದ್ದ. ಫಸ್ಟ್ ಆಫ್ ಆಲ್ ಇವರು ಆ ಒಂದು ಮಾತು ಹೇಳಿ ಒಂದ್ ಎರಡ್ ಮೂರ್ ಸಲ ಉರ್ಸಿ, ಕಾವ್ಯ ಎದುರುಗಡೆ ಉರ್ಸಿ, ಕಾವ್ಯನ ಕಾವು ಕಾವು ಅಂತ ಕರೆದು ಉರ್ಸಿ, ಒಂದೇ ಶೂ ಅಲ್ಲಿ ಅವನ್ನ ಓಡಾಡಿಸಿ, ಅಷ್ಟೆಲ್ಲ ಮಾಡಿದ್ಮೇಲೆ ಗಿಲ್ಲಿ ಟಾರ್ಗೆಟ್ ಮಾಡದೆ ಇರ್ತಾನ? ಒಳ್ಳೆ ಟೈಮ್ ನೋಡ್ದ, ಇಟ್ಟ, ಹೊಡ್ದ. ಬನ್ನಿ ನೆಕ್ಸ್ಟ್ ಏನಾಗಿದೆ ನೋಡೋಣ. ರಜತ್ ಅವ್ರಿಗೆ ಒಟ್ಟಿನಲ್ಲಿ ಐಸ್ ಕ್ಯೂಬ್ ತುಂಬಾ ಅವಶ್ಯಕತೆ ಇದೆ ಬಿಗ್ ಬಾಸ್ ಮನೇಲಿ. ಆದಷ್ಟು ಬೇಗ ಬಿಗ್ ಬಾಸ್ ಐಸ್ ಕ್ಯೂಬ್ ಕಳಿಸ್ಕೊಡಿ ರಜತ್ ಅವ್ರಿಗೆ, ಮಂಜಣ್ಣ ಅವ್ರಿಗೆ ತುಂಬಾ ಹೆಲ್ಪ್ ಆಗುತ್ತೆ. ಸ್ವಲ್ಪ ಉಳಿದ್ರೆ ತ್ರಿವಿಕ್ರಮ್ ಅವ್ರಿಗೂ ಕೂಡ ಸ್ವಲ್ಪ ಕೊಡಿ. ಓಕೆ, ಬನ್ನಿ ನೆಕ್ಸ್ಟ್ ನೋಡೋಣ.
ಎಲ್ಲದಕ್ಕೂ ಒಂದು ತಾಳ್ಮೆ ಐತೆ ಗಿಲ್ಲಿ, ಇರಿಟೇಟ್ ಮಾಡ್ತಾ ಇದೆಯಾ ತುಂಬಾ.
<laughs> ನನಗೆ ಹೇಳೋದಕ್ಕೆ ಬಾಯಿ ಬರಲಿಲ್ಲ, it's okay. ಎಲ್ಲದಕ್ಕೂ ಒಂದು ತಾಳ್ಮೆ ಇದೆ ಗಿಲ್ಲಿ, ತುಂಬಾ ಇರಿಟೇಟ್ ಮಾಡ್ತಾ ಇದೆಯಾ ನೀನು ಅಂತ. ಓಕೆ, ಅಣ್ಣಂಗೆ ಹೆಂಗ್ ಉರ್ದಿದೆ ಅಂತಂದ್ರೆ ನೆಕ್ಸ್ಟ್ ಲೆವೆಲ್ ಅಲ್ಲಿ ಉರ್ದಿದೆ. ನಾನೇ ದೊಡ್ಡ ರೋದ್ನೆ ಅನ್ಕೊಂಡಿದ್ದೆ, ಇವ್ನ್ ಯಾರೋ ನನಗಿಂತ ದೊಡ್ಡ ರೋದ್ನೆ ಅಲ್ಲ ಗುರು, ಇವನಿಗೆ ಬಾಯಿ ಕೊಡಕ್ ಆಗ್ತಾ ಇಲ್ಲ ಅಂತಂದೇಳಿ. ನಗು ಗಿಲ್ಲಿ ನಗು ಗಿಲ್ಲಿ ಅಂತ ನಿನ್ನೆ ಹೇಳ್ತಾ ಇದ್ದಂತ ರಜತ್ ಅವರು ಈಗ ಅವರೇ ನಗ್ತಾ ಇಲ್ಲ, ಅವರೇ ಉರ್ಕೊಂಡವ್ರೆ. ನೀನ್ ಯಾಕೆ ಉರ್ಕೊಂತಾ ಇದೀಯಾ, ನೀನ್ ಯಾಕೆ ಉರ್ಕೊಂತಾ ಇದೀಯಾ, ಯಾಕೆ ಸಿಟ್ಟಾಗ್ತಾ ಇದೀಯಾ, ಯಾಕೆ ರೈಸ್ ಆಗ್ತಾ ಇದೆಯಾ ಅಂತಂದೇಳಿ ಇದೇ ರಜತ್ ಅವರು ಮಂಜಣ್ಣ ಅವರು ಕೂತಿದ್ದಾಗ ರಜತ್ ಅವರು ಗಿಲ್ಲಿಗೆ ಕೇಳ್ತಾರೆ, ಗಿಲ್ಲಿಗೆ ಅದನ್ನ ಟಾಂಟ್ ಕೊಡ್ತಾರೆ. ಆಗ್ಲೂ ಕೂಡ ಕಷ್ಟ ಪಟ್ಕೊಂಡು ನಕ್ಕೊಂಡ್ ನಕ್ಕೊಂಡು ಅವ್ರು ಎಷ್ಟೇ ಉರ್ಸಿದ್ರು ಕೂಡ ನಕ್ಕೊಂಡ್ ನಕ್ಕೊಂಡು ಅವ್ರ ಎದುರುಗಡೆ ಮಾತಾಡ್ಕೊಂಡು ಬಂದಿರ್ತಾನೆ ಗಿಲ್ಲಿ ನಟ. ಅಷ್ಟೆಲ್ಲ ಅನಿಸ್ಕೊಂಡು ಒಳ್ಳೆ ಅವಕಾಶಕ್ಕೆ ಕಾದು ಈಗ ಸರಿಯಾಗಿ ಕೊಟ್ಟಿದ್ದಾನೆ. ಈಗ ಬಲವಂತದಿಂದ ನಗೋದಿಕ್ಕೂ ಆಗ್ತಾ ಇಲ್ಲ ರಜತ್ ಅವ್ರಿಗೆ, ಇನ್ನು ಮಂಜಣ್ಣ ಅವ್ರ ಮುಖ ಅಂತೂ ನೋಡಕ್ ಆಗ್ತಾ ಇಲ್ಲ ಬಿಡಿ. ಬನ್ನಿ ನೆಕ್ಸ್ಟ್ ಏನಾಗಿದೆ ನೋಡೋಣ.
ಮನುಷ್ಯ ಜಾತಿ ಸೇರಿದವ್ರು ಒಂದ್ಸತಿ ಹೇಳಿದ್ರೆ ಅರ್ಥ ಮಾಡ್ಕೊಬೇಕಲ್ಲೋ.
ಮನುಷ್ಯನ್ ಜಾತಿಗೆ ಸೇರಿದವ್ರು ಒಂದ್ಸಲ ಮನುಷ್ಯನ್ ಜಾತಿಗೆ ಸೇರಿದವ್ರು ಒಂದ್ಸಲ ಹೇಳಿದ್ರೆ ಅರ್ಥ ಮಾಡ್ಕೋಬೇಕಲ್ಲ. ಚಿಕ್ಕ ವಯಸ್ಸಲ್ಲಿ ಗೋಲಿ ಕದ್ರೆ, ಪದೇ ಪದೇ ಗೋಲಿ ಕದ್ರೆ, ಪದೇ ಪದೇ ಬುಗುರಿಗೆ ಹಾಕೊಂಡು ಕುಚ್ಚಿದ್ರೆ ಈ ತರದ ಮಾತುಗಳು ಬರ್ತಾ ಇತ್ತು ಫ್ರೆಂಡ್ಸ್ ಹತ್ರ, ಡ್ಯಾಶ್ ಸರಿಯಾಗಿ ಬರ್ನಾದ್ರೆ. ಒಟ್ನಲ್ಲಿ ರಜತ್ ಅವ್ರಿಗೆ ಸರಿಯಾಗಿ ಉರ್ಸಿರ್ತಕ್ಕಂಥ ಗಿಲ್ಲಿ ನಟ. ಇವತ್ತಿನ ವಿಡಿಯೋಗೆ ಈ ಒಂದು ಟೈಟ್ಲ್ ಕೊಡ್ಬೋದು. ಸೊ ತುಂಬಾ ಖುಷಿ ಕೊಟ್ಟಿದೆ ನನಗಂತೂ ವಿಡಿಯೋ. ಇವತ್ತಿನ ಎಪಿಸೋಡ್ ನೋಡಿದಾಗ ನನಗೆ ಖುಷಿಯಾಗಿದ್ದೇನಪ್ಪ ಅಂತಂದ್ರೆ, ನಿನ್ನೆ ಎಪಿಸೋಡ್ ಅಲ್ಲಿ ರಜತ್ ಅವ್ರಿಗೆ ಇದಾಗ್ಬೇಕಾಗಿ, ನಿನ್ನೆ ಒಂದು ಎಪಿಸೋಡ್ ನೋಡಿದ್ಮೇಲೆ ನನಗನ್ಸಿದ್ದೇನಪ್ಪ ಅಂತಂದ್ರೆ, ಇವತ್ತಿನ ಎಪಿಸೋಡ್ ಕಂಪೇರ್ ಮಾಡಿದಾಗ ಇದಾಗ್ಬೇಕಾಗಿತ್ತು ಅವ್ರಿಗೆ. ಯಾಕೆಂತಂದ್ರೆ ಅವ್ರು ಆ ರೀತಿ ಕ್ವಾಟ್ಲೆ ಕೊಡೋದಾದ್ರೆ, ಆ ರೀತಿ ಕೂಳೆ ಕೊಡೋದಾದ್ರೆ ಬಿಗ್ ಬಾಸ್ ಅಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬರಿಗೂ ಕೂಡ ಕೊಡ್ಬೋದಾಗಿತ್ತು, ಎಲ್ಲಾ ಕಂಟೆಸ್ಟೆಂಟ್ ಕೂಡ ಗೋಳು ಹಾಕೋಬೋದಾಗಿತ್ತು. ಪರ್ಟಿಕ್ಯುಲರ್ ಆಗಿ ಗಿಲ್ಲಿನೇ ಟಾರ್ಗೆಟ್ ಮಾಡಿದ್ರು ಅವ್ರು ನಿನ್ನೆ ಬಂದಾಗಿಂದ. ಅವರು ಬೇಕು ಬೇಕು ಅಂತಾನೆ ಅವನನ್ನ ಹಿಡ್ಕೊಂಡು ಅಳ್ಳಾಡ್ಸ್ಬೇಕು, ಅವನ ಒಂದು ಹೆಸರನ್ನ ಕೆಳಗಡೆ ಇಳಿಸ್ಬೇಕು.
ಆವಾಗ ನಾವು TRP ಅವನ ಮುಂದೆನೂ ಗೆದ್ದು ಬಂದ್ರಲ್ಲ ಗುರು, ಅವನ್ನ ಮಾತಾಡಕ್ ಬಿಡ್ಲಿಲ್ಲ ಗುರು, ಅವನ್ನ ಕೆಳಗಡೆ ತುಳಿದ್ರು ಗುರು, ಅಬ್ಬಬ್ಬ ಇವ್ರೆಂತ ಸ್ಟ್ರಾಂಗ್ ಗುರು ಅನ್ಸ್ಕೋಬೇಕಂತಂದು ಹೇಳಿ ಮಾತಾಡಿ ಮಾತಾಡಿ ಅವನ್ನ ಕಾಲೆಳೆದು ಕೊನೆಗೆ ಇವ್ರು ಬುಡಕ್ಕೆ ತಗೊಂಡ್ ಬಂದ್ರು. ಈಗ ಹೆಂಗಾಗೋಗುತ್ತೆ ಅಂತಂದ್ರೆ, ಅವ್ರು ಬಿಗ್ ಬಾಸ್ ಮನೇಲಿ ಒಂದಿನ ಇರ್ತಾರೋ, 2 ದಿನ ಇರ್ತಾರೋ, 3 ದಿನ ಇರ್ತಾರೋ, ಅಥವಾ ಈ ವಾರ ಇರ್ತಾರೋ, ಆಚೆ ಬಂದ ಮೇಲೆ ಇದ್ದಿದ್ದ ಮರ್ಯಾದೆ ಸ್ವಲ್ಪ ಹೊರಗಡೆ ಸ್ವಲ್ಪ ಮರ್ಯಾದೆ ಇರ್ತಿತ್ತು, ಅದನ್ನು ಕೂಡ ಕಳ್ಕೊಂಡು ಆಚೆ ಬರ್ತಾರೆ. ಇದು ಬೇಕಾಗಿತ್ತು ಅವರಿಗೆ. ಒಳಗಡೆ ಹೋಗೋದೇನೋ ಹೋದ್ರು, ಕಾಂಪಿಟೇಟರ್ನ ಕರೆಕ್ಟಾಗಿ ಚೂಸ್ ಮಾಡ್ಕೊಂಡು ಹೋಗ್ಬೇಕು ತಾನೆ. ಗಿಲ್ಲಿ ಮುಂದೆ ಯಾರಾದ್ರೂ ಬಾಯ್ ಕೊಡಕ್ಕಾಗತ್ತಾ? ಯಾರಾದ್ರೂ ಮಾತಾಡಕ್ಕಾಗತ್ತಾ? ಒಟ್ನಲ್ಲಿ ಏನಾದ್ರೆ ಏನಂತೆ, ಇವತ್ತಿನ ಎಪಿಸೋಡ್ ನಿಜವಾಗ್ಲೂ ಹಬ್ಬದೂಟ ಅಂತ ಹೇಳ್ಬೋದು. ಹೋಳಿಗೆ ತುಪ್ಪ ಹಾಕೊಂಡು ತಿನ್ನಂಗಿರುತ್ತೆ. ಒಂದೇ ಶೂ ಅಲ್ಲಿ ಗಿಲ್ಲಿನ ಓಡಾಡ್ಸಿದ್ರು, ಬರಿಗಾಲಲ್ಲಿ ಗಿಲ್ಲಿನ ಓಡಾಡ್ಸಿದ್ರು. ಸೊ ಇಷ್ಟೆಲ್ಲ ಆದ್ಮೇಲೆ ಗಿಲ್ಲಿ ಹೆಂಗೆಲ್ಲ ಕೊಟ್ಟಿದ್ದಾನೆ, ಇದನ್ನೆಲ್ಲ ನೋಡೋದಕ್ಕೆ ಯಾರೆಲ್ಲ ಕಾಯ್ತಾ ಇದ್ದೀರಾ? ನಾನಂತೂ ತುಂಬಾನೇ ಕ್ಯೂರಿಯಸ್ ಆಗಿ ಕಾಯ್ತಾ ಇದ್ದೀನಿ ಇವತ್ತಿನ ಒಂದು ಎಪಿಸೋಡ್ ನೋಡೋದಕ್ಕೆ. ಅಷ್ಟೇ ಕ್ಯೂರಿಯಸ್ ನೀವು ಕಾಯ್ತಾ ಇದ್ರೆ ಅದನ್ನ ಕಮೆಂಟ್ ಅಲ್ಲಿ ತಿಳಿಸಿ. ಹಾಗೆ ಈ ಒಂದು ಜಗಳದಲ್ಲಿ ಯಾರು ತಪ್ಪು ಯಾರು ಸರಿ ಅಂತ ನಿಮ್ಗೆ ಅನಿಸ್ತಾ ಇದೆ, ನಿಮ್ಮ ಒಂದು ಒಪಿನಿಯನ್ ಏನಿದೆ ಅದನ್ನ ನೀವು ಕಮೆಂಟ್ ಅಲ್ಲಿ ಹಂಚ್ಕೋಬಹುದು. ಹಾಗೆ ಈ ಒಂದು ವಿಡಿಯೋ ಇಷ್ಟ ಆಯ್ತು ಅಂತಂದ್ರೆ ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ. ಹಾಗೆ ಈ ಒಂದು ವಿಡಿಯೋನ ಯಾರಾದರೂ ಫೇಸ್ಬುಕ್ ಅಲ್ಲಿ ನೋಡ್ತಾ ಇದ್ರೆ ನನ್ನ ಒಂದು ಫೇಸ್ಬುಕ್ ಪೇಜ್ನ ಫಾಲೋ ಮಾಡ್ಕೊಳ್ಳಿ. ನೆಕ್ಸ್ಟ್ ಫೇಸ್ಬುಕ್ ಅಲ್ಲೂ ಕೂಡ RVK Studios ಅಂತ ಒಂದು ಪೇಜ್ ಇದೆ, ಅದಕ್ಕೆ ಜಾಯಿನ್ ಆಗಿ. ಯೂಟ್ಯೂಬ್ ಅಲ್ಲಿ ನೋಡ್ತಾ ಇದ್ರೆ ದಯವಿಟ್ಟು ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನೋಟಿಫಿಕೇಶನ್ ಬೆಲ್ ಬಟನ್ ಆನ್ ಮಾಡ್ಕೊಳ್ಳಿ. ಮತ್ತೆ ಸಿಗೋಣ ನೆಕ್ಸ್ಟ್ ಪ್ರೊಮೋ ಅಥವಾ ನೆಕ್ಸ್ಟ್ ಎಪಿಸೋಡ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ನಾನು ನಿಮ್ಮ ರಘುವರ್ಯ. Love you, love you all.